ನಮ್ಗೆ ಪುನೀತ್ ಅವ್ರಿಗೆ ಅಡಿಗೆ ಮಾಡಕ್ ಬರಲ್ಲ ಅಂತಾರೆ ಸ್ವಲ್ಪ ಜನ ಅನ್ಕೊಂಡಿರ್ಬೋದು. ನೋಡಿ, ಅವ್ರು ಕೊರೋನಾ ಬಂದಾಗ ಪ್ರತಿ ಒಂದು ಅಡಿಗೆ ಕಲ್ತ್ರು.
ಚಂದ್ರು.
ಬಾಸ್ ನಮಸ್ಕಾರ ಬಾಸ್, ಹೇಳಿ ಬಾಸ್.
ನಾನು ಒಂದು 10 ಕೆಜಿ ಮಟನ್ ಸೌದೆ ಒಲೆಯಲ್ಲಿ ಮಾಡ್ಬೇಕು. ಅದಕ್ಕೆ ಏನೇನ್ ಹಾಕ್ಬೇಕು ಅನ್ನೋದು ಒಂದು ಬೇಕು ನಮ್ಗೆ. ಕೆಂಪು ಕಲರ್ ಮಸಾಲೆ ಏನಾದ್ರು ಒಂದು ಸಾರು ಮಾಡ್ಬೇಕು, ಮಟನ್ ಸಾರು.
ಮಾಂಸಕ್ಕೆ ಉಪ್ಪು ಖಾರ ಚೆನ್ನಾಗಿ ಹಿಡಿದಿರುತ್ತೆ. ಇದು ಮನೆಯ ಶೈಲಿಯಲ್ಲಿ.
ಸಖತ್ ವೈರಲ್ ಆಗಿರುವ ಬೆಳ್ಳುಳ್ಳಿ ಕಬಾಬ್ ಚಂದ್ರುಗೆ ಇದೆ ಸಿನಿಮಾ ರಂಗದ ನಂಟು. ಬೆಳ್ಳುಳ್ಳಿ ಕಬಾಬ್ ಚಂದ್ರು, ರಾಹುಲ ಸ್ವಲ್ಪ ತಿರುವಪ್ಪ, ಒನ್ಸ್ ಮೋರ್ ಒನ್ಸ್ ಮೋರ್ ಸ್ವಲ್ಪ ರುಬ್ಬಿಕೊಡಪ್ಪ ರಾಹುಲ. ಈ ಡೈಲಾಗ್ಗಳನ್ನು ಕೇಳಿದಾಗ ತಕ್ಷಣವೇ ನೆನಪಾಗುವುದು ಬೆಳ್ಳುಳ್ಳಿ ಕಬಾಬ್ ಖ್ಯಾತಿಯ ಚಂದ್ರು. ಹೌದು, ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸೆನ್ಸೇಷನ್ ಕ್ರಿಯೇಟ್ ಮಾಡಿರುವ ಚಂದ್ರು ಮೂಲತಃ ಸಿನಿಮಾ ರಂಗದವರು ಎಂಬುದು ಎಷ್ಟೋ ಮಂದಿಗೆ ಗೊತ್ತಿಲ್ಲ. ಅಲ್ಲದೆ ಅಣ್ಣಾವ್ರ ಕುಟುಂಬದ ಜೊತೆಗೂ ಚಂದ್ರು ಅವರಿಗೆ ಉತ್ತಮ ಒಡನಾಟ ಇದೆ. ಆ ಕುರಿತ ಮಾಹಿತಿ ಇಲ್ಲಿದೆ. ಹೈಲೈಟ್ಸ್: ಬೆಳ್ಳುಳ್ಳಿ ಕಬಾಬ್ ಮೂಲಕ ಫೇಮಸ್ ಆಗಿರುವ ಚಂದ್ರು. ಚಂದ್ರು ಮೂಲತಃ ಸಿನಿಮಾ ರಂಗದಲ್ಲಿ ಕೆಲಸ ಮಾಡುತ್ತಿದ್ದರು. ಸಿನಿಮಾ ರಂಗದಿಂದ ಹೋಟೆಲ್ ಉದ್ಯಮಕ್ಕೆ ಚಂದ್ರು ಬಂದಿದ್ದೇಗೆ? ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಈಚೆಗೆ ಹೆಚ್ಚು ಕೇಳಿಬರುವ ಡೈಲಾಗ್ ಅಂದ್ರೆ ರಾಹುಲ ಸ್ವಲ್ಪ ಅಲ್ಲಾಡ್ಸಪ್ಪ ಅಂತ. ಈ ಡೈಲಾಗ್ ಹೇಳಿದವರು ಚಂದ್ರು. ಹೌದು, ಇವರ ಬೆಳ್ಳುಳ್ಳಿ ಕಬಾಬ್ ರೆಸಿಪಿ ಸಖತ್ ವೈರಲ್ ಆಗಿದೆ. ಅದರಲ್ಲೂ ಚಂದ್ರು ಅವರು ಅಡುಗೆ ಮಾಡುವಾಗ ಹೇಳುವ ಒನ್ಸ್ ಮೋರ್ ಒನ್ಸ್ ಮೋರ್ ಸ್ವಲ್ಪ ರುಬ್ಬಿಕೊಡಪ್ಪ ರಾಹುಲ ಡೈಲಾಗ್ಗಳು ಸಖತ್ ಫೇಮಸ್ ಆಗಿವೆ. ಅಂದ ಹಾಗೆ ಈ ಚಂದ್ರು ಸಿನಿಮಾ ರಂಗದಲ್ಲೇ ಕೆಲಸ ಮಾಡುತ್ತಿದ್ದವರು ಎಂಬುದು ಬಹುತೇಕರಿಗೆ ಗೊತ್ತಿಲ್ಲ. ಹೌದು, ಮೂಲತಃ ಮೇಕಪ್ ಮ್ಯಾನ್ ಆಗಿದ್ದ ಚಂದ್ರು ನಟಿ ಮಾಲಾಶ್ರೀ ಅವರ ಜೊತೆಗೂ ಕೆಲಸ ಮಾಡಿಕೊಂಡಿದ್ದರು. ಅಣ್ಣಾವ್ರ ಕುಟುಂಬದ ಜೊತೆಗೆ ಉತ್ತಮ ಒಡನಾಟ ಹೊಂದಿರುವ ಚಂದ್ರು ಸದ್ಯ ಬೆಳ್ಳುಳ್ಳಿ ಕಬಾಬ್ ಮೂಲಕ ವೈರಲ್ ಆಗಿದ್ದಾರೆ. ಅವರು ಸ್ಟಾರ್ ಸುವರ್ಣ ವಾಹಿನಿಯ ಬೊಂಬಾಟ್ ಭೋಜನ ಶೋಗೂ ಕೂಡ ಆಗಮಿಸಿದ್ದರು. ಅಲ್ಲಿ ತಮ್ಮ ಹಳೆಯ ದಿನಗಳ ಬಗ್ಗೆ ಮತ್ತು ಸಿನಿಮಾ ರಂಗದ ನಂಟಿನ ಬಗ್ಗೆ ಸಿಹಿ ಕಹಿ ಚಂದ್ರು ಅವರ ಬಳಿ ಮಾತನಾಡಿದ್ದಾರೆ. ನಾನು ಮೇಕಪ್ ಮ್ಯಾನ್ ಚಂದ್ರು. ಸಿನಿಮಾಗಳಲ್ಲಿ ಮೇಕಪ್ ಮಾಡುತ್ತಿದ್ದೆ. ಒಂದು ಸಲ ಕೆಸಿಎನ್ ಚಂದ್ರು ಅವರ ಮನೆಯಲ್ಲಿ ಶೂಟಿಂಗ್ ನಡೆಯುತ್ತಿತ್ತು. ಆ ಮನೆ ಶಿವಾನಂದ ಸರ್ಕಲ್ ಬಳಿ ಇತ್ತು. ಅಲ್ಲೇ ಪಕ್ಕದ ಶೇಷಾದ್ರಿಪುರದಲ್ಲಿ ನಮ್ಮ ಮನೆ. ಹಾಗಾಗಿ ಪಕ್ಕದಲ್ಲಿಯೇ ಶೂಟಿಂಗ್ ಇದೆ ಅಲ್ವಾ ಅಂತ ನಮ್ಮ ಗುರುಗಳು ದೊರೆಸ್ವಾಮಿ ನಾಯ್ಡು ಹಾಗೂ ಮತ್ತಿತರರನ್ನು ನಮ್ಮ ಮನೆಗೆ ಊಟಕ್ಕೆ ಕರೆದುಕೊಂಡು ಹೋದೆ ಎಂದು ಹೇಳುತ್ತಾ ಹೋದರು ಚಂದ್ರು. ಅಣ್ಣಾವ್ರು ಊಟದ ಬಗ್ಗೆ ಕೇಳಿದ್ರು. ಊಟದ ಬಿಡುವಿನಲ್ಲಿ ನಾವೆಲ್ಲರೂ ಹೋಗಿ ಊಟ ಮಾಡಿಕೊಂಡು ಬಂದ್ವಿ. ಆಗ ನಮ್ಮನ್ನು ಕಂಡ ಯಜಮಾನರು ಡಾ ರಾಜ್ಕುಮಾರ್ ಎಲ್ಲಿ, ಯಾರೂ ಕಾಣಿಸ್ತಾ ಇರಲಿಲ್ಲ, ಎಲ್ಲಿಗೆ ಹೋಗಿದ್ರಿ ಅಂತ ಕೇಳಿದ್ರು. ಆಗ ನನ್ನ ಮನೆಗೆ ಬಂದವರೊಬ್ಬರು ಚಂದ್ರು ಮನೆಗೆ ಊಟಕ್ಕೆ ಹೋಗಿದ್ವಿ. ಅವರ ತಾಯಿ ತುಂಬಾ ಚೆನ್ನಾಗಿ ಅಡುಗೆ ಮಾಡಿದ್ರು.
ಅಂತ ಹೇಳಿದರು. ಇದನ್ನು ಕೇಳಿಸಿಕೊಂಡ ಯಜಮಾನರು, ಬಾಲಣ್ಣಗೆ ಬೋಟಿ ಬೇಕು ಚಂದ್ರು, ಮಾಡ್ಕೊಂಡು ಬಂದ್ಬಿಡಿ ಅಂತ ಹೇಳಿಬಿಟ್ರು. ಆನಂತರ ಶಿವಣ್ಣ, ಅಂಬರೀಶ್ ಹೀಗೆ ಎಲ್ಲರಿಗೂ ನಾನು ಅಡುಗೆ ಮಾಡಿಕೊಟ್ಟಿದ್ದೇನೆ ಎಂದು ಹೇಳುವ ಚಂದ್ರು ಮಾತಿನ ಮಧ್ಯೆ ಪುನೀತ್ ರಾಜ್ಕುಮಾರ್ ಅವರನ್ನು ನೆನಪು ಮಾಡಿಕೊಳ್ಳುತ್ತಾರೆ. ನಂತರ ಅಡುಗೆ ವಿಚಾರಕ್ಕೆ ಸಖತ್ ಫೇಮಸ್ ಆದ ಅವರು ಸಿನಿಮಾ ಕೆಲಸ ಸಾಕು ಎನಿಸಿ ಹೋಟೆಲ್ ಆರಂಭಿಸಿದರು. ಮೊದಲು ಶಿವಾನಂದ ಸರ್ಕಲ್ ಬಳಿಯ ಫುಟ್ಪಾತ್ನಲ್ಲಿ ಪುಟ್ಟದಾಗಿ ಒಂದು ಹೋಟೆಲ್ ಶುರು ಮಾಡಿದರು. ಅದೇ ಸರ್ಕಲ್ನಲ್ಲಿ ಈಗ ದೊಡ್ಡ ಫ್ಯಾಮಿಲಿ ರೆಸ್ಟೋರೆಂಟ್ ಕೂಡ ಆರಂಭಿಸಿದ್ದಾರೆ. ಅಂದ ಹಾಗೆ ಚಂದ್ರು ಮಾಡುವ ನಾನ್ ವೆಜ್ ಊಟವನ್ನು ಪುನೀತ್ ರಾಜ್ಕುಮಾರ್ ಅವರು ತುಂಬಾ ಇಷ್ಟಪಡುತ್ತಿದ್ದರು. ಒಮ್ಮೆ ಕಾಶ್ಮೀರದಲ್ಲಿ ಶೂಟಿಂಗ್ಗೆ ಹೋದಾಗ ಅಲ್ಲಿ ಅಡುಗೆ ಮಾಡುವುದಕ್ಕೆ ಚಂದ್ರುಗೆ ಫೋನ್ ಮಾಡಿ ರೆಸಿಪಿ ಕೇಳಿ ಪಡೆದುಕೊಂಡಿದ್ದರು ಪುನೀತ್. ಆ ಆಡಿಯೋ ಕ್ಲಿಪ್ ಕೂಡ ಸಖತ್ ವೈರಲ್ ಆಗಿತ್ತು.